Hi hello friends, welcome to our Vedha Dore YouTube channel. ಹಾಗೆ ಇವತ್ತಿನ ರೆಸಿಪಿ ಬಂದುಬಿಟ್ಟು ಹುರುಳೆಕಾಳು ಹೂರಣ. ಇದನ್ನು ತುಂಬ ಸುಲಭವಾಗಿ ಮಾಡ್ಬೋದು. ಹೆಂಗಂದರೆ ನೆನ್ಸ್ಕೊಂಡು ಫೈವ್ ಮಿನಿಟ್ಸಲ್ಲೇ ಇದನ್ನ ರೆಡಿ ಮಾಡ್ಕೋಬೋದು. ಯಾವ ಥರ ಅಂತ ನಾನು ಹೇಳ್ಕೊಡ್ತೀನಿ, ಬನ್ನಿ ಇಲ್ಲಿ ನೋಡಿ. ಹುರುಳೆಕಾಳು ವಾಶ್ ಮಾಡ್ಕೊಳ್ಳಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಎಣ್ಣೆ ಹಾಕ್ಕೊಳ್ಳಿ. ಯಾಕಂದರೆ ಇದು ಹಾಕೋದ್ರಿಂದ ಕಲರ್ ಬರಲ್ಲ, ಕಪ್ಪಾಗಿ ಕಾಣಲ್ಲ. ಸೊ ಹಾಗಾಗಿ ಇದು ಹಾಕ್ಕೊಳ್ಳಿ. ಹಾಗೆ ಹುರುಳೆಕಾಳು ಬೆಂದಿದೆ ಇಲ್ಲ ಅಂತ ಟೆಸ್ಟ್ ಮಾಡಿ. ಹುರುಳೆಕಾಳು ಎಷ್ಟು ತೊಗೊಂಡಿರ್ತೀರೋ ಅಷ್ಟೇ ಬೆಲ್ಲ ಕೂಡ ಹಾಕಿ ಕುದಿಸಿ ನೋಡಿ. ಈ ಥರ ಕುದಿಸಿದ್ರೆ ನಿಮ್ಮ ಹುರುಳೆಕಾಳು ಹೂರ್ಣ ತುಂಬ ಸ್ವೀಟಾಗಿ ಬರುತ್ತೆ. ಹಾಗೆ ಈಗ ಮಿಕ್ಸರ್ ಜಾರ್ ತೊಗೊಂಡು ನೆಕ್ಸ್ಟ್ ಹುರುಳೆಕಾಳು ಬೇಯಿಸಿಟ್ಟಿರ್ತೀರಲ್ಲ, ಅದನ್ನ ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೊಳ್ಳಿ. ಹೀಗೆ ಟೇಸ್ಟ್ ಬರಬೇಕಂದ್ರೆ ಸ್ವಲ್ಪ ಏಲಕ್ಕಿ ಹಾಗೆ ಲವಂಗ ಕೂಡ ಹಾಕ್ಕೊಳ್ಳಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಹಾಕ್ಕೊತಿದ್ದೀನಿ. ಇದು ಚಾಯ್ಸ್, ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ನೋಡಿ, ಈ ಥರ ರುಬ್ಕೊಂಡು ಬೌಲ್ಗೆ ಆ್ಯಡ್ ಮಾಡ್ಕೊಳ್ಳಿ. ಹುರುಳೆಕಾಳು ಬೇಯಿಸಿಟ್ಟಿದ್ದು ಕಟ್ಟಿರುತ್ತಲ್ಲ, ಅದನ್ನ ವೇಸ್ಟ್ ಮಾಡಬೇಡಿ, ಯಾಕಂದರೆ ಅದರಲ್ಲಿ ಸಾಂಬಾರು ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ. ನೀರುಳ್ಳಿ ಹಾಗೆ ಟೊಮೊಟೊ, ಕೊತ್ತಂಬರಿ, ಚಕ್ಕಿ, ಏಲಕ್ಕಿ ಎಲ್ಲದನ್ನೂ ಕಟ್ ಸಾಂಬಾರಿಗೆ ಏನು ಹಾಕ್ತಿರೋ ಅದೆಲ್ಲ ಹಾಕ್ಕೊಳ್ಳಿ. ಸೊ ಈ ಥರ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹಾಗೆ ಫ್ರೈ ಮಾಡಿಕೊಂಡು ಮಿಕ್ಸರ್ ಜಾರಲ್ಲಿ ಒಂದು ಜಾರ್ ರುಬ್ಬಿ ನೋಡಿ. ಸಾಂಬಾರು ಟೇಸ್ಟ್ ಮಾತ್ರ ತುಂಬ ಅಲ್ಟಿಮೇಟಾಗಿ ಬರುತ್ತೆ. ಎಲ್ಲರೂ ನೆನೆಸ್ಕೊಳ್ಳಿ ಯಾವಾಗ ಮಾಡಬೇಕಾದ್ರೆ, ಸರಿನಾ? ಹಾಗೆ ಈ ಪಾತ್ರೆಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಬಿಟ್ಟು ಸಾಸಿವೆ ಚಟ್ಪಟ್ಟ ನಂಗೆ ಹಾಕಿ ಕರಿಬೇವು ಕೂಡ ಹಾಕಿ ನೋಡಿ. ಈ ಥರ ನನ್ನ ಥರ ಹಾಕಿ ಎಡವಟ್ಟು ಮಾಡ್ಕೋಬೇಡಿ, ಯಾಕಂದರೆ ನಾನು ನೀರು ಹಾಕ್ಬಿಟ್ಟೆ ಎಣ್ಣೆಗೆ. ಸೊ ಈಗ ಹಾಕ್ಬಾರ್ದು. ಹಾಗೆ ಕಟ್ಟಿಗೆ ಸ್ವಲ್ಪ ಮಸಾಲೆ ರುಬ್ಬಿರುತ್ತೀರಲ್ಲ, ಅದನ್ನ ಆ್ಯಡ್ ಮಾಡ್ಕೊಳ್ಳಿ, ಕುದಿಸಿ ಹಾಗೆ ಉಪ್ಪು ಹಾಕ್ಕೊಳ್ಳಿ. ನೋಡಿ, ನಿಮ್ಮ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಜೊತೆ ರೈಸ್ ಕೂಡ ಇರಬೇಕಲ್ವ, ಸೊ ರೈಸ್ ಕೂಡ ವಾಶ್ ಮಾಡ್ಕೊಂಬಂದು ರೈಸ್ಗೆ ಇಟ್ಕೊಂಡೆ. ಜಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ನನ್ನ ಅಡುಗೆ ಕೂಡ ಮುಗಿದೋಯ್ತು. ಯಾರೆಲ್ಲ ನನ್ನ ರೆಸಿಪಿ ನೋಡಿದ್ದೀರಾ, ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಂದು ನೆಕ್ಸ್ಟ್ ಸೆಕೆಂಡೇ ನನ್ನ ನೆನೆಸ್ಕೊಳ್ಳಿ. ಓಕೆ, ಬಾಯ್ ಬಾಯ್, ಶುಭರಾತ್ರಿ.